ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೀಸಲಾತಿ ನಾನು ಕೂಡ ಶಾಸಕರಾಗಿದ್ದೇನೆ. ಅದು ನಿಮ್ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಪಂಚಾಯತಿ ಮೆಂಬರ್ ಕೂಡ ಆಗ್ತಾ ಇಲ್ಲ. ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೀಸಲಾತಿ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಪಂಚಾಯತಿ ಮೆಂಬರ್ ಕೂಡ ಆಗ್ತಾ ಇಲ್ಲ. ಏಕೆಂದ್ರೆ ಅನೇಕ ಜನ ಹಣವಂತರಿರ್ತಾರೆ, ಅವ್ರ ಮುಂದ್ಗಡೆ ಯಾರು ಕೂಡ ಈ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳಿದ್ರೆ ಯಾರು ಕೂಡ ಶಕ್ತಿಯಲ್ಲಿರ್ತಕ್ಕಂಥ ಜನಗಳಿಗೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಶಕ್ತಿಯನ್ನ ಕೊಟ್ಟು ಇವತ್ತು ಮೀಸಲಾತಿಯನ್ನ ಕೊಟ್ಟು ಇವತ್ತು ನಾವು ಈ ಒಂದು ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕು ಅನ್ನುವಂತ ಒಂದು ಕಲ್ಪನೆಯನ್ನ ಇಟ್ಟಂತ ಮಹಾನ್ ನಾಯಕರಾದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ನಾವು ಕೂಡ ಇವತ್ತು ಕೆ.ಸಿ. ರಾಮಚಂದ್ರ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ರು, ಮತ್ತೆ ನಮ್ಮ ಶಂಭಣ್ಣ ಅವರು ಉಪಾಧ್ಯಕ್ಷರಾಗಿದ್ರು, ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ರು. ಇವತ್ತು ನಾನು ಕೂಡ ಶಾಸಕರಾಗಿದ್ದೇನೆ. ಅದು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ. ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೀಸಲಾತಿ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಪಂಚಾಯತಿ ಮೆಂಬರ್ ಕೂಡ ಆಗ್ತಾ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ ತಕ್ಷಣಕ್ಕೇನೆ ಕೆಲವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೇ ಒಂದು ಸಮುದಾಯಕ್ಕೆ ಸೀಮಿತವಾಗಿದ್ದಾರೆ ಅನ್ನುವಂತ ಒಂದು ಮನೋಭಾವ ಸುಮಾರು ದಿನಗಳಿಂದ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ಹೋಗಿ ಅಂಬೇಡ್ಕರ್ ಅವರು ಸರ್ವ ಜನಾಂಗದ ಒಬ್ಬ ನಾಯಕರು ಅನ್ನುವಂಥ ಒಂದು ಭಾವನೆ ಇತ್ತೀಚಿನ ದಿನಗಳಲ್ಲಿ ಬೆಳೀತಾ ಇದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಪಾರ್ಲಿಮೆಂಟ್ ಹತ್ರ ಇದೆ. ನಮ್ಮ ರಾಜ್ಯದ ಶಕ್ತಿ ಕೇಂದ್ರವಾದಂತಹ ವಿಧಾನಸೌಧ ಎದುರುಗಡೆ ಇದೆ. ಅದೇ ರೀತಿಯಾಗಿ ನಮ್ಮ ತಾಲೂಕು ಪಂಚಾಯತಿ ಆವರಣದಲ್ಲಿ ಕೂಡ ಇವತ್ತು ಪ್ರತಿಮೆಯನ್ನು ಅನಾವರಣ ಮಾಡಿದ್ದೇವೆ. ಈ ಪ್ರತಿಮೆಗಳನ್ನ ಅನಾವರಣ ಮಾಡುವಂತ ಉದ್ದೇಶ ಇಷ್ಟೇ, ಅವರು ಮಾಡಿರ್ತಕ್ಕಂಥ ಸಾಧನೆಗಳು, ಅವರು ಯಾರು ಅನ್ನುವಂಥ ಒಂದು ವಿಷಯ ಮುಂದಿನ ಪೀಳಿಗೆಗೆ. ಇವತ್ತು ನಮ್ಗೆಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಗೊತ್ತಿದೆ. ಈ ದೇಶದ ಸಂವಿಧಾನವನ್ನ ರಚನೆ ಮಾಡಿದಂಥವರು, ಮತ್ತೆ ಈ ಸಂವಿಧಾನ ಈ ಒಂದು ತಳವರ್ಗದ ಸಮುದಾಯಗಳನ್ನ ಮೇಲಕ್ಕೆತ್ತಲಿಕ್ಕೆ ಒಂದು ಮೀಸಲಾತಿಯನ್ನ ತಂದಂತಹ ಮಹಾನ್ ನಾಯಕರು ಅಂತೇಳಿ ನಮ್ಮೆಲ್ಲರೂ ಕೂಡ ಈಗಿನ ಒಂದು ಪೀಳಿಗೆ ಗೊತ್ತಿದೆ. ಆದ್ರೆ ಮುಂದಿನ ಪೀಳಿಗೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರು ಅನ್ನುವಂಥದ್ದು ಗೊತ್ತಾಗಬೇಕು ಅಂತೇಳಿ ಈ ಒಂದು ಪುತ್ಥಳಿಗಳನ್ನ ಅನಾವರಣ ಮಾಡೋದು ಅಂತೇಳಿ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಇವತ್ತು ನಾವು ಕೂಡ ಇವತ್ತು ಕೆ.ಸಿ. ರಾಮಚಂದ್ರ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ರು, ಮತ್ತೆ ನಮ್ಮ ಶಂಭಣ್ಣ ಅವರು ಉಪಾಧ್ಯಕ್ಷರಾಗಿದ್ರು, ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ರು. ಇವತ್ತು ನಾನು ಕೂಡ ಶಾಸಕರಾಗಿದ್ದೇನೆ. ಅದು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ. ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೀಸಲಾತಿ ಇಲ್ಲ ಅಂತ ಹೇಳಿದ್ರೆ ಯಾರು ಕೂಡ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಪಂಚಾಯತಿ ಮೆಂಬರ್ ಕೂಡ ಆಗ್ತಾ ಇಲ್ಲ. ಏಕೆಂದ್ರೆ ಅನೇಕ ಜನ ಹಣವಂತರಿರ್ತಾರೆ, ಅವ್ರ ಮುಂದ್ಗಡೆ ಯಾರು ಕೂಡ ಈ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಹೇಳಿದ್ರೆ ಯಾರು ಕೂಡ ಶಕ್ತಿಯಲ್ಲಿರ್ತಕ್ಕಂಥ ಜನಗಳಿಗೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ.
ಅಂತ ಒಂದು ಶಕ್ತಿಯನ್ನ ಕೊಟ್ಟು, ಇವತ್ತು ಮೀಸಲಾತಿಯನ್ನ ಕೊಟ್ಟು, ಇವತ್ತು ನಾವು ಈ ಒಂದು ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕು ಅನ್ನುವಂತ ಒಂದು ಕಲ್ಪನೆಯನ್ನ ಇಟ್ಟಂತ ಮಹಾನ್ ನಾಯಕರಾದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಇವತ್ತೇನು ಅನಾವರಣ ಮಾಡಿದ್ರೆ, ಇದನ್ನ ನೋಡ್ಕೊಳ್ಳುವಂಥದ್ದು ತುಂಬಾ ಮುಖ್ಯ. ಎಷ್ಟೋ ಕಡೆ ಪುತ್ಥಳಿಗಳು ಅನಾವರಣ ಆಗಿದ್ದಾವೆ, ಆದ್ರೆ ಅನಾವರಣ ಮಾಡಕ್ಕೆ ಮಾತ್ರ ಸೀಮಿತ. ಆಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ ಅಷ್ಟಕ್ಕೆ ಮುಗಿದೋಯ್ತು. ಆಗ ಆ ರೀತಿಯಾಗಿ ಆಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಅವ್ರು ಯಾವತ್ತೂ ಕೂಡ ಅನಾವರಣ ಮಾಡ್ಲಿಕ್ಕೆ ಸೀಮಿತವಾಗಿ ಇದ್ದು ಮತ್ತೆ ಮುಂದಿನ ದಿನಗಳಲ್ಲಿ ಅದನ್ನ ಮೇಂಟೈನ್ ಮಾಡಿಲ್ಲ ಅಂತ ಹೇಳಿದ್ರೆ ಮತ್ತೆ ಸ್ವಲ್ಪ ಸಮಸ್ಯೆಗಳಾಗ್ತವೆ, ಬೇರೆ ನೋಡಿದವ್ರಿಗೆ ಬೇರೆ ರೀತಿಯಾದಂತ ಒಂದು ಸಂದೇಶ ಹೋಗ್ತದೆ. ಆ ರೀತಿಯಾಗಿ ಆಗದಿರೋ ರೀತಿಯಲ್ಲಿ ಎಲ್ಲೆಲ್ಲಿ ಪುತ್ಥಳಿಗಳು ಇವತ್ತು ಅನಾವರಣ ಆಗಿದ್ದಾವೆ, ಅದನ್ನ ಯಾವತ್ತೂ ಕೂಡ ಅವರನ್ನ ಗೌರವಿಸುವಂತ ಕೆಲಸ ನಡೀತಾ ಇದ್ರೆ ಒಳ್ಳೇದಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಪುತ್ಥಳಿ ಅನಾವರಣ ಮಾಡಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖಂಡರುಗಳಿಗೆ ನಾನು ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್.